ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕಾರ್ಮಿಕ ಕಲ್ಯಾಣ ಮಂಡಳಿ ಹಾಗೂ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ಇವರ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಪ್ರಾಧಿಕಾರಗಳ ಕ್ರಿಯಾ ಯೋಜನೆಯಲ್ಲಿ ಅಸಂಘಟಿತ ಕಾರ್ಮಿಕರಾಗಿ ನಾವು ಕಾರ್ಮಿಕರಿಗಾಗಿ ನಾವು ಈ ದಿನ ಕಾನೂನು ಅರಿವು ಕಾರ್ಯಕ್ರಮನ ಏರ್ಪಡಿಸಿದ್ದೀವಿ. ಎಲ್ಲರಿಗೂ ಹೊಸ ವರ್ಷ ಶುಭಾಶಯ ತಿಳಿಸ್ತಾ ಎಲ್ರಿಗೂ ನಮಸ್ಕಾರ. ಈ ದಿನದ ಆ, ಈ ದಿನ ನಾವು ಒಂದು ಭಗವದ್ಗೀತೆ ಶ್ಲೋಕದ ಮೂಲಕ ಪ್ರಾರಂಭ. ಎಲ್ರಿಗೂ ನಮಸ್ಕಾರ. ಕೆಲಸ ನೀವೆಲ್ಲ ಕಾರ್ಮಿಕರಾಗಿರೋದ್ರಿಂದ ಈ ಈ ಶ್ಲೋಕನ ಹೇಳಿ ಪ್ರಾರಂಭ ಮಾಡಿದ್ದೀವಿ. ಎಲ್ಲರ ಕಾರ್ಮಿಕರಿಗೆ ಈ ದಿನ ಶುಭಾಶಯಗಳನ್ನ ತಿಳಿಸ್ತಾ ಈ ಕಾರ್ಯಕ್ರಮ ಕಾರ್ಯಕ್ರಮನ ಮೊದಲಿಗೆ ಸ್ವಾಗತ ಮಾಡಲು ಆಗಮಿಸಿದ್ದಾರೆ. ಆ, ಉದ್ಘಾಟನೆ ಮಾಡಲು ಈ ದಿನ ಆಗಮಿಸಿದ್ದಾರೆ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ ನಂಜನಗೂಡು ಶ್ರೀಕಂಠ ಪ್ರಸಾದ್ ಅವರು, ಮಲ್ಲಿಕಾರ್ಜುನ ಸ್ವಾಮಿ ಅವರು ಬರಬೇಕು. ನಾಗರಾಜ್.
ನಿಮಗೆ ಉಚಿತವಾಗಿ ಸರ್ಕಾರದಿಂದ ವಕೀಲರನ್ನು ನೇಮಕ ಮಾಡುತ್ತೆ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ. ಅದೇ ರೀತಿ ಮೂರು ಲಕ್ಷದ ಆದಾಯ ಮಿತಿಯವರೆಗೆ ಇರುವಂತಹ ವ್ಯಕ್ತಿಗಳಿಗೆ ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವ್ಯಕ್ತಿಗಳಿಗೆ ಉಚಿತ ಕಾನೂನು ನೆರವು ಇದೆ. ಅದೇ ರೀತಿ ಕಾರ್ ಕಾರ್ಖಾನೆ ಕಾರ್ಮಿಕರು ಕಾರ್ಖಾನೆ ಕಾರ್ಮಿಕರು ಅವ್ರಿಗೂ ಕೂಡ ಉಚಿತ ಕಾನೂನು ನೆರವು. ಅವ್ರಿಗೆ ಯಾವುದೇ ಶುಲ್ಕ ಪಾವತಿಸುವಂತಿಲ್ಲ. ನೀವು ನಿಮಗೆ ಸರ್ಕಾರದಿಂದನೇ ವಕೀಲರನ್ನ ನೇಮಿಸಿ ನಿಮಗೆ ಸಂಬಂಧಪಟ್ಟಂತ ಯಾವುದೇ ನೀವು ಕೇಸ್ ನಡೆಸ್ತಾ ಇರ್ತೀರಲ್ಲ, ಹಾಗಾಗಿ ನಿಮ್ಮ ಪರವಾಗಿ ವಕೀಲರನ್ನ ನೇಮಕ ಮಾಡಿಕೊಡೋದು ಉಚಿತವಾಗಿ. ಅದೇ ರೀತಿ ಗುಂಪು ಘರ್ಷಣೆಗಳು, ಹಿಂಸಾಚಾರ, ಪ್ರವಾಹ, ಬರ ಅಂದರೆ ಬರಗಾಲ ಬಂದರೆ, ಭೂಕಂಪ ಆದರೆ, ಕೈಗಾರಿಕಾ ವಿವಾ ವಿನಾಶ ಆದರೆ, ಅಂದರೆ ಕ್ಲೋಸರ್ ಮಾಡ್ತಾರೆ ನೋಡಿ, ಮುಚ್ಚುತ್ತಾರೆ, ಕಾರ್ಖಾನೆ ಮುಚ್ಚುತ್ತಾರೆ, ಆವಾಗ ಕಾರ್ಮಿಕರು ಬೀದಿ ಪಾಲಾಗ್ತಾರೆ. ಅಂತಹ ಸಂದರ್ಭದಲ್ಲಿ ಇತ್ಯಾದಿಗಳ ಬಲಿ ಸಂದರ್ಭದಲ್ಲಿ ಅವರಿಗೆ ಉಚಿತ ಕಾನೂನು ನೆರವನ್ನು ನಮ್ಮ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ನೀಡಲಾಗುತ್ತೆ. ಅದೇ ರೀತಿ ಕೋಮು ಘರ್ಷಣೆಗಳ ಬಲು ಪಶುಗಳು, ಈ ಕೋಮು ಘರ್ಷಣೆಯಿಂದ ಯಾರ್ಯಾರು ಸಂಕಷ್ಟಕ್ಕೊಳಗಾಗ್ತಾರೆ ಅವ್ರಿಗೂ ಕೂಡ ಈ ನಮ್ಮ ಕಾನೂನು ಸೇವಾ ಪ್ರಾಧಿಕಾರದಿಂದ ಉಚಿತವಾಗಿ ಕಾನೂನು ನೆರವನ್ನು ಒದಗಿಸಲಾಗುತ್ತದೆ. ಅದೇ ರೀತಿ ರಕ್ಷಣಾ ಗೃಹ, ಮಾನಸಿಕ ಆಸ್ಪತ್ರೆ ಇತ್ಯಾದಿಗಳ ವಶದಲ್ಲಿರುವ ವ್ಯಕ್ತಿಗಳು, ಅಂದ್ರೆ ರಿಮ್ಯಾಂಡ್ ಹೋಮ್ ಅಂತ ಇರ್ತಾರೆ, ಅಥವಾ ಯಾವುದೇ ಒಂದು ಬಂಧನದಲ್ಲಿ ಇರಿಸಿರ್ತಾರೆ ನಿಮ್ಮನ್ನ, ಅಥವಾ ಮತ್ತೆ ಜೊತೆಗೆ ಮಾನಸಿಕ ಅಸ್ವಸ್ಥರು ಅಂತ ನೀವೇನು ನೀವು ನಿಮ್ಮ ಗ್ರಾಮೀಣ ಪ್ರತಿ ಬೇರೆ ಬೇರೆ ಭಾಷೆಯಲ್ಲಿ ನೀವು ಕರಿತೀರಿ ಅವ್ರನ್ನ, ಹೌದಲ್ವಾ? ನಿಮಗೆ ತಲೆ ಸರಿ ಇಲ್ಲ, ತಲೆ ಕೆಟ್ಟೋಗಿದೆ ಅಥವಾ ಹುಚ್ಚ ಆಗಿದೆ ಅಂತ ನೀವು ಅಂತಾರಲ್ಲ, ಅವ್ರನ್ನ ಹುಚ್ಚ ಅನ್ನಂಗಿಲ್ಲ ಕಾನೂನು ಪ್ರಕಾರ. ನೀವು ಅದು ತಪ್ಪದು. ಅನ್ನೋದ್ರೆ ಮಾನಸಿಕ ಅಸ್ವಸ್ಥರು ಅಂತ ನಾವು ಏನ್ ಕರಿತೀವಿ ಅವ್ರಿಗೂ ಕೂಡ ಉಚಿತ ಕಾನೂನು ನೆರವು ಇದೆ. ಅದೇ ರೀತಿ ನೀವೇನ್ ಹೇಳಿದ್ರಿ, ಈಗ ಮೂರು ಲಕ್ಷಕ್ಕಿಂತ ಕಡಿಮೆ ಆದಾಯವುಳ್ಳಂತಹ ಯಾವುದೇ ವ್ಯಕ್ತಿಗಳು ನಮ್ಮ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ನೀವು ಉಚಿತ ಕಾನೂನು ನೆರವನ್ನು ಪಡಿಬಹುದು. ಫ್ಯಾಕ್ಟರಿ ಸಂಘಟಿತ ಕಾರ್ಮಿಕರು ಅಂತ ಯಾರಿರ್ತಾರೆ ಆ ಯೋಜನೆಯ ಅಡಿಯಲ್ಲಿ ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ವ್ಯಕ್ತಿಗಳನ್ನ ಕಂಪಲ್ಸರಿಯಾಗಿ ಉದ್ಯೋಗ ತಗೊಳ್ಬೇಕು ಆ ಯೋಜನೆ ಅಡಿಯಲ್ಲಿ ಅಂತ ಆ ಒಂದು ಬರುತ್ತೆ ನೋಡಿ. ಆ ಯಾರ ಈ ಒಂದು ಯೋಜನೆ ಪಡಿಬೇಕು ಅಂತ ಇಚ್ಛೆ ಪಟ್ರೆ ದಯವಿಟ್ಟು ಆ ಯೋಜನೆಯನ್ನ ನೀವು ಪಡೆದುಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿ ನೋಡಿ, ಕಾರ್ಮಿಕ ಕಟ್ಟಡ ಕಾರ್ಮಿಕ ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಒಂದು ಯಾಕೆ ಈ ಮಂಡಳಿನ ರಚನೆ ಆಯಿತು ಅನ್ನೋದನ್ನ ಮೇಡಮ್ ಅವರು ತಾವು ಹೇಳಿದ್ದಾರೆ. ಅಂದ್ರೆ ನಿಮಗೆ ಮುಖ್ಯವಾಗಿ ಒಂದು ಭದ್ರತೆ, ಇ ಎಸ್ ಐ ಇಲ್ಲ, ಅವ್ರು ಹೇಳ್ದಂಗೆ ಪಿ ಎಫ್ ಇಲ್ಲ. ಅಂದರೆ ಇದು ಈ ಒಂದು ಕೆಲಸ ಮಾಡಿದರೆ ಮಾತ್ರ ನಿಮಗೆ ಆದಾಯ ಮತ್ತು ನಿಮ್ಮ ಜೀವನ ಮತ್ತು ನಿಮ್ಮ ಕುಟುಂಬ ನಡೆಯುವಂಥದ್ದು. ಹಾಗಾಗಿ ಈ ಯೋಜನೆ ಅಡಿಯಲ್ಲಿ ನಿಮಗೆ ಫಾರ್ ಎಕ್ಸಾಂಪಲ್ ಈಗ ನಿಮ್ಮ ಯಾವ ಊರು ತಮ್ಮದು?
ಚಿಲುಗುರುಂಡಿ ಸರ್, ಚಿಲುಗುರುಂಡಿ.
ಆ
ಚಿನ್ನದ ಗುಡಿ ಉಂಡಿ, ಚಿನ್ನದ ಗುಡಿ ಉಂಡಿ.
ಚಿನ್ನದ ಗುಡಿ ಉಂಡಿ. ಎಷ್ಟು ಜನ ಇದ್ದಾರೆ ಕಾರ್ಮಿಕರು?
ಅಲ್ಲಿ
ನೂರೈವತ್ತು ಜನ ರಿಜಿಸ್ಟರ್ ಆಗಿದ್ದಾರಾ?
ಆಗಿದ್ದಾರೆ ಸರ್, ಆಗಿದ್ದಾರೆ.
ಹಾ, ಎಲ್ಲಿ ಮತ್ತೆ ಇವತ್ತು ಬಂದೇ ಇಲ್ಲ?
ಇಲ್ಲ, ಬಂದಿಲ್ಲ ಸರ್, ಎಲ್ಲ ಕೆಲಸದಲ್ಲಿ ಹೋಗಿದ್ದಾರೆ. ಸ್ವಲ್ಪ ಹೋಗಿದ್ದಾರೆ, ಇವತ್ತು ಸ್ವಲ್ಪ ಇದು ಬಂದರು.
ಅಲ್ಲ, ನಿಮಗೆ ಗೊತ್ತಿದೆಯಾ ನೂರೈವತ್ತು ಜನ ರಿಜಿಸ್ಟರ್ ಆಗಿದ್ದಾರೆ ಅಂತ?
ಹಾಂ, ಇದೆ ಇದೆ ಸರ್, ಇದೆ ಇದೆ ಇದ್ದಾರೆ ಸರ್. ನಾನು ಸಂಘಟನಾ ಕಾರ್ಯದರ್ಶಿ ಅಲ್ಲಿ ವಾಸು ಸ್ವಲ್ಪ ಸಂಘಟನಾ ಕಾರ್ಯದರ್ಶಿ, ಆದ್ದರಿಂದ ನನಗೆ ಗೊತ್ತಾಗಿದೆ.
ಹಾ ಹಾ ಅಲ್ಲ, ಅದಕ್ಕೆ ಅವರು ಎಲ್ಲರೂ ಕೂಡ ನೂರೈವತ್ತು ಜನನೂ ರಿಜಿಸ್ಟರ್ ಆಗಿದ್ದಾರಾ?
ಇದ್ದಾರೆ ಇದ್ದಾರೆ ಸರ್, ಇದ್ದಾರೆ.
ಆ ನೂರೈವತ್ತು ಜನನೂ ಕೂಡ ಈ ಯೋಜನೆಯ ನೆಕ್ಸ್ಟ್ ನೀವು ನಿಮ್ಮೂರು
ಹೇಳು.
ನೂರೈವತ್ತು ಜನ ಅವರೆಲ್ಲರೂ ಕೂಡ ರಿಜಿಸ್ಟರ್ ಆಗಿದ್ದಾರಾ?
ಆಗಲ್ಲ.
ಆಗಿದ್ದಾರೆ. ಕೆಲವರು ರಿಜಿಸ್ಟರ್ ಆಗಿಲ್ಲ ಹಾಗಾದ್ರೆ ಸ್ವಲ್ಪ ನೋಂದಣಿ ಆಗಿಲ್ಲ.
ಸ್ವಲ್ಪ ಆಗಲ್ಲ, ಸ್ವಲ್ಪ ಆಗಲ್ಲ ಸರ್.
ಯಾಕೆಂದ್ರೆ ಅವರು ಈ ಯೋಜನೆ ಸೌಲಭ್ಯ ಪಡೀಲಿ. ಯಾಕೆಂದ್ರೆ ಈಗ ಫಾರ್ ಎಕ್ಸಾಂಪಲ್ಲು ನೀವು ಕೆಲಸ ಮಾಡಬೇಕಾದ್ರೆ ಏನಾರ ಅನಿರೀಕ್ಷಿತವಾಗಿ ಯಾವುದೇ ಘಟನೆ ನಡೀತು, ಅವ್ರ ಕುಟುಂಬಕ್ಕೆ ನೆರವು ಯಾರು ಇರಲ್ಲ, ಬಡ ಬಡವರ್ಗದಲ್ಲಿರ್ತಾರೆ, ಅವ್ರಿಗೆ ಅಟ್ಲೀಸ್ಟ್ ನೀವಾದರೂ ಕೂಡ ಹೆಲ್ಪ್ ಮಾಡಿ ರಿಜಿಸ್ಟರ್ ಮಾಡಿಸಿದ್ರೆ ಸರ್ಕಾರದಿಂದ ಅವ್ರಿಗೆ ಆ ಸಾಧ್ಯವಾದಷ್ಟು ಸೌಲಭ್ಯ ತಲುಪಿಸ್ಬೋದು. ಹಾಗಾಗಿ ಯಾರ್ಯಾರು ನಿಮ್ಮ ಗ್ರಾಮಗಳಲ್ಲಿ ಅಥವಾ ನಿಮ್ಮ ನಗರ ಪ್ರದೇಶಗಳಲ್ಲಿ ಕಟ್ಟಡ ಕಾರ್ಮಿಕರು ಯಾರು ನೋಂದಣಿ ಆಗಿಲ್ವೋ ಅವರು ಜಸ್ಟ್ ಮೇಡಮ್ ಹೇಳ್ದಂಗೆ ಒಂದು ಆಧಾರ್ ಕಾರ್ಡು, ಒಂದು ಫೋಟೋ,
ಉದ್ಯೋಗ ಪ್ರಮಾಣ ಪತ್ರ.
ಒಂದು ನಿಮ್ಮ ಮಾಲೀಕರಿಂದ ಉದ್ಯೋಗದಾತನ ಪ್ರಮಾಣ ಪತ್ರ, ಅದನ್ನ ದಯವಿಟ್ಟು ಯಾರ್ಯಾರು ನೋಂದಣಿ ಆಗಿಲ್ಲ ಇವತ್ತೇ ನೀವು ಅಥವಾ ದೂರವಾಣಿ ಫೋನ್ ಮೂಲಕ ಹೇಳ್ಬೋದು, ಕೂಡಲೇ ನೋಂದಣಿ ಹಾಕ್ಬೇಕು ಅಂತಾನೆ ಹೇಳಿ ಅವ್ರಿಗೆ. ಅವ್ರಿಗೆ ಸ್ವಲ್ಪ ಭಯ ಹೇಳ್ಸಿ ನಿಮ್ ಕೆಲಸನೇ ಹೋಗುತ್ತೆ ಅಂತ, ಅವ್ರು ಆಗ ಬಂದು ರಿಜಿಸ್ಟರ್ ಆಗ್ತಾರೆ. ಆಯ್ತಾ? ಎಲ್ಲರೂ ಕೂಡ ಅದೇ ಅರೆ ಅದೇ ರೀತಿ ನಿಮ್ಗೆ ಎಲ್ಲರೂ ಕೂಡ ನೋಡಿ, ಈಗ ಕಟ್ಟಡ ಕಾರ್ಮಿಕರು ಅಂದ್ರೆ ಆ ಡೆಫಿನೇಷನ್ ಹೇಳಿದ್ರು ಮೇಡಮ್ ಅವರು, ನಿರ್ಮಾಣ ಆಗಿರ್ಬೋದು, ಮಾರ್ಪಾಡು ಆಗಿರ್ಬೋದು, ಯಾವುದೇ ರಿಪೇರಿ.
ಮನೆಗಳಿಗೆ ಹೋಗ್ಬೇಕಾದ್ರೆ ಕೆಲವೊಂದು ಇಲ್ಲೆಲ್ಲ ಹತ್ರ ತುಳುವಿನ.
ಇದೆ, ಟೂ ವೀಲರ್ಸು ಇದೆ ಅಂತ ಅಂದ್ಕೊಳ್ತೀನಿ. ಹೋಗ್ಬೇಕಾದ್ರೆ ಏನೋ ನನಗೆ ಬೆಳಗ್ಗೆನೇ ಕೆಲಸ ಮಾಡಿದ್ದೀನಿ ಸಾಕಾಯಿತು ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಡ್ರಿಂಕ್ಸ್ ಮಾಡ್ಕೊಂಡು ಗಾಡೀಲಿ ಹೋಗ್ತಾ ಇರ್ತೀರಾ ಅಂತ ಅಂದ್ಕೊಳ್ಳಿ, ಆಯಿತಾ? ಇದು ಯಾಕೆಂದರೆ ನನ್ನ ಮುಂದೆ ಆಗಿರೋ ಇನ್ಸಿಡೆಂಟು ಲೈವ್ ಲೈವಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಕುಡ್ಕೊಂಡು ಹೋಗ್ತಿರ್ಬೇಕಂತ ಟೈಮಲ್ಲಿ ಡ್ರಿಂಕ್ಸ್ ಮಾಡಿ ಗಾಡಿ ಓಡಿಸೋದು ಅಪರಾಧ ಅಂತ ಎಲ್ಲರಿಗೂ ಗೊತ್ತು ಅಲ್ವಾ? ಒಂದು ವೇಳೆ ನೀವೇನಾರು ಹೋಗ್ತಿದ್ದಂಥ ಟೈಮಲ್ಲಿ ಪೊಲೀಸವ್ರು ಏನಾರು ನಿಮ್ಮನ್ನು ಹಿಡಿದು ನಿಲ್ಲಿಸಿ ನೀವೇನಾರು ಮದ್ಯಪಾನ ಮಾಡಿರೋದು ಕಂಡು ಬಂತು ಅಂತ ಅಂದರೆ ನಿಮ್ಮ ಮೇಲೆ ಪೆಟ್ಟಿ ಕೇಸ್ನ ಫೈಲ್ ಮಾಡಿಕೊಂಡು ಮತ್ತೆ ಕೋರ್ಟಿಗೆ ಕರ್ಕೊಬರ್ತಾರೆ. ಆಗ ನೀವೇನಾರು ಡ್ರಿಂಕ್ಸ್ ಆ್ಯಂಡ್ ಡ್ರೈವ್ ಮಾಡಿ ಬಂದಿರೋದು ಪ್ರೂವ್ ಆಗ್ತು ಅಂತ ಅಂದರೆ ಹತ್ತು ಸಾವಿರ ರೂಪಾಯಿ ದಂಡ. ಆ ಟೈಮಲ್ಲಿ ಲೈಸೆನ್ಸ್ನ ನೀವು ಕೇಳಿದಂಥ ಟೈಮಲ್ಲಿ ಲೈಸೆನ್ಸ್ ಪ್ರೊಡ್ಯೂಸ್ ಮಾಡಿಲ್ಲ ಅಂದರೆ ಐದು ಸಾವಿರ ರೂಪಾಯಿ, ಒಟ್ಟು ಹದಿನೈದು ಸಾವಿರ ರೂಪಾಯಿ ದಂಡ ಕಟ್ಟಬೇಕಾಗುತ್ತೆ. ನೀವು ಒಂದು ನೀವು ಅಸಂಘಟಿತ ಕಾರ್ಮಿಕರು ಏನಿದ್ದೀರಾ, ನಿಮ್ಮ ದುಡಿಮೆ ಮೇಲೆ ತಮ್ಮ ಕುಟುಂಬದ ಭವಿಷ್ಯ ನಿಂತಿದೆ ಅಲ್ವಾ? ನೀವೇನೋ ಒಂದು ಕ್ಷಣಕ್ಕೇನೋ ನನಗೆ ಮೈಕೈ ನೋವಾಯಿತು ಹಾಗೆ ಹೀಗೆ ಅಂತ ನೀವೇನೋ ಡ್ರಿಂಕ್ಸ್ ಮಾಡ್ಕೊಂಡು ಹೋಗ್ತು ಅಂತ ಅಂದರೆ ನಿಮ್ಮದು ಹತ್ತು ದಿನದ ದುಡಿಮೆ, ಒಂದು ದಿನಕ್ಕೆ ನೀವು ಒಂದು ಸಾವಿರ ರೂಪಾಯಿ ದುಡಿತೀನಿ ಅಂತ ಹೇಳಿದ್ರೆ ಹತ್ತು ದಿನದ ಹತ್ತರಿಂದ ಹದಿನೈದು ದಿನದ ದುಡಿಮೆನ ನೀವು ಕೋರ್ಟಲ್ಲಿ ದಂಡದ ರೂಪದಲ್ಲಿ ಕಟ್ಟಬೇಕಾಗತ್ತೆ. ಆ ರೀತಿ ಕಟ್ಟಂಥ ಟೈಮಲ್ಲಿ ತಮ್ಮನ ಮೇಲೆ ಡಿಪೆಂಡೆಂಟ್ ಡಿಪೆಂಡೆಂಟ್ ಆಗಿರುವಂಥ ತಮ್ಮ ಕುಟುಂಬದ ಗತಿ ಏನು ಅಲ್ವಾ?
ಸೌಲಭ್ಯ ಸಿಗ್ತಾ ಇದೆ, ಅದು ಒಂದು ಪ್ರಾಪರ್ ಕಾನೂನಿನ ಮುಖಾಂತರ ನಿಮ್ಗೆ ಸಿಗ್ತಾ ನಿಮ್ಗೆ ಸಿಗ್ತಾ ಇರೋದು. ಸೊ ಅಂತ ಕಾನೂನನ್ನ ಅಸಂಘಟಿತ ಕೆಲಸಗಾರರ ಸಾಮಾಜಿಕ ಭದ್ರತಾ ಅಧಿನಿಯಮ ಅಂತ ಎರಡ್ ಸಾವಿರದ ಎಂಟರಲ್ಲಿ ಇದನ್ನ ಒಂದು ಕೇಂದ್ರ ಸರ್ಕಾರ ಅಫಿಷಿಯಲ್ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸೋದ್ರ ಮುಖಾಂತರ ಈ ಕಾನೂನು ಮುಖಾಂತರ ಕಾಲ ಕಾಲಕ್ಕೆ ನಿಮ್ಗೆ ಏನ್ ಸಿಗ್ಬೇಕು ಅಂತ ಏನೇ ನಿಮ್ಗೆ ಒಂದು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಏನ್ ಭದ್ರತೆ ಒದಗಿಸ್ಬೋದು ಅಂತ ಕಾನೂನನ್ನ ಇದನ್ನ ರೂಪಿಸಿರೋಂತ ಒಂದು ಕಾನೂನು ಇದಾಗಿರುತ್ತೆ. ಈ ಉದಾಹರಣೆ ಪರ್ಟಿಕ್ಯುಲರ್ ಒಂದು ಫ್ಯಾಕ್ಟರಿ ಕೆಲಸ ಮಾಡೋ ಅಂತವ್ರಿಗೆ ನಿಮ್ಗೆ ಗೊತ್ತು, ನಿಮ್ ಸುತ್ತಮುತ್ತ ನಂಜನಗೂಡಲ್ಲೇ ಜಾಸ್ತಿ ಫ್ಯಾಕ್ಟರಿಗಳಿರೋದು ನಿಮ್ಗೆ ಗೊತ್ತು. ಅಂತ ಕಾರ್ಮಿಕರಿಗೆ ಹತ್ತೆರಡು ಕಾನೂನು ಇದೆ. ಕಾರ್ಮಿಕರ ನಷ್ಟ ಪರಿಹಾರ ಅಧಿನಿಯಮ, ಕೈಗಾರಿಕೆ ವಿವಾದ ಅಧಿನಿಯಮ, ನಿಯೋಜಿತ ರಾಜ್ಯ ವಿಮಾ ಅಧಿನಿಯಮ ಅಂತ ಸುಮಾರು ಕಾರ್ಯ ಕಾನೂನು ಇದೆ. ಬಟ್ ಅಸಂಘಟಿತ ಏನು ನಾವು ಶ್ರಮದ ಮುಖಾಂತರ ಕೆಲಸ ಮಾಡ್ತೀವಿ, ನಿಮ್ಗೊಂದು ಐಡೆಂಟಿಫಿಕೇಶನ್ ಇರಲ್ಲ, ಅಂಥವ್ರಿಗೋಸ್ಕರ ಎರಡ್ ಸಾವಿರದ ಎಂಟರಲ್ಲಿ ಈ ರೀತಿ ಕಾನೂನು ತಂದು ಅದು ಎರಡು ಮಂಡಳಿಗಳಿರ್ತವೆ. ಏನೋ ಒಂದು ಕೇಂದ್ರ ಕೇಂದ್ರ ಅಸಂಘಟಿತ ಕೆಲಸಗಾರ ಸಾಮಾಜಿಕ ಭದ್ರತಾ ಮಂಡಳಿ ಮತ್ತು ರಾಜ್ಯ ಅಸಂಘಟಿತ ಸರ್ಕಾರ ಒಂದು ಮಂಡಳಿ ಅಂತ ಇರುತ್ತೆ. ಆ ಮಂಡಳಿ ಮುಖಾಂತರ ನಿಮಗೆ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಏನು ಕಾರ್ಯಕ್ರಮಗಳನ್ನ ರೂಪಿಸಬೇಕು, ಮತ್ತೆ ಈಗ ಏನ್ ಹೇಳಿದ್ರಲ್ಲ ಯೋಜನೆಗಳು, ನಿಮ್ಮ ಸಂಪೂರ್ಣ ಒಂದು ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ನಿಮ್ಮ ಆರೋಗ್ಯ ಇರ್ಬೋದು, ಮತ್ತೆ ಅಂಟಿಲ್ ಡೆತ್ ವರ್ಗೂ ಕೂಡ ಏನು ಪ್ರಯೋಜನಗಳು ಪಡ್ಕೋಬಹುದು, ಇಂತಹ ಕಾರ್ಯಕ್ರಮಗಳನ್ನ ರೂಪಿಸಕ್ಕೆ ಈ ಕಾನೂನು ಮುಖಾಂತರ ಈ ಕಾನೂನಲ್ಲಿ ಈಗ ನೀವೇನ್ ಹೇಳಿದ್ರಿ ಕಾರ್ಮಿಕ ಕಾರ್ಡ್ ಪಡ್ಕೋಬಹುದು, ಕಾರ್ಮಿಕ ಕಾರ್ಡನ್ನ ತಗೋಬಹುದು ಅಂತ ಹೇಳಿದ್ರಲ್ಲ, ಅದಕ್ಕಾದ್ರೂ ಕೂಡ ಮಿನಿಮಮ್ ಹದಿನಾಲ್ಕು ವರ್ಷ ತುಂಬಿರ್ಬೇಕು. ಹದಿನಾಲ್ಕು ವರ್ಷ ತುಂಬಿದಂತಹ ಯಾವ ಯಾವುದೇ ಒಬ್ಬ ವ್ಯಕ್ತಿ ನೀವು ಏನ್ ಕೆಲಸ ಮಾಡ್ತೀರೋ ಅದ್ರ ಸಂಬಂಧಪಟ್ಟಾಗೆ ಒಂದು ಪ್ರಮಾಣ ಪತ್ರ ಅಂದ್ರೆ ಒಂದು ಡಿಕ್ಲರೇಷನ್ ಹೊರಡಿಸಿ ಅದ್ರ ಮುಖಾಂತರ ನೀವು ಆ ಕಾರ್ಮಿಕ ಕಾರ್ಡನ್ನ ಪಡ್ಕೊಂಡು ನೀವು ಏನು ಕಾರ್ಮಿಕ ಇಲಾಖೆಯಿಂದ ಸೌಲಭ್ಯಗಳು ಸಿಗುತ್ತೆ ಅಂತ ಸೌಲಭ್ಯಗಳನ್ನ ನೀವು ಪಡ್ಕೋಬಹುದು. ಈ ಕಾ ಅದರಿಂದ ಸಾಮಾನ್ಯ ನಮ್ಮ.
ಏನೇನಿದೆ, ನಿಮಗೆ ಸೌಲಭ್ಯಗಳು ಏನೇನಿದೆ ಅನ್ನೋದಕ್ಕೆ ಒಂದು ಈ ಒಂದು ಸಭೆನ ಆಯೋಜನೆ ಮಾಡಿರ್ತಕ್ಕಂಥ ಆ, ಕಾರ್ಮಿಕ ನಿರೀಕ್ಷಕರಾದಂಥ ಶ್ರೀಮತಿ ಅಂಬಿಕಾ ವೈಯಾರ್ ಅವರೇ ಹಾಗೂ ತಮಗೆ ಗೊತ್ತಿದೆ ಇಲ್ಲಿ ಯಾರ್ಯಾರು ಬಂದು ಇರ್ತಾರೆ, ಇಲ್ಲಿ ವೇದಿಕೆಯಲ್ಲಿ ಯಾರು ಇರ್ತಾರೆ, ನಾವೆಲ್ಲ ಹೇಗೆ ಎಲ್ಲಿ ಬಂದು ಏನಕ್ಕೋಸ್ಕರ ಬಂದಿರ್ತೀವಿ ಅಂತ ತಮ್ಗಾಗಲೇ ತಿಳಿದಿರುತ್ತೆ. ಒಂದು ಕಾನೂನು ಸೇವಾ ಸಮಿತಿ ಒಂದು ಜಡ್ಜಸ್ ಇಲ್ಲಿ ಬಂದು ತಮಗೆ ಕಾನೂನಿನ ಬಗ್ಗೆ ಅರಿವು ಹೇಳಲಿಕ್ಕೆ ಅವರು ಆಗಮಿಸಿದ್ದಾರೆ. ಆ ವಿಚಾರದಿಂದ ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ವಕೀಲರಾದ ನಾವುಗಳು ಬಂದಿರ್ತೀವಿ. ನಿಮ್ಮ ಇಲಾಖೆ ಇನ್ಸ್ಪೆಕ್ಟ್ರು ಕೂಡ ಸೌಲಭ್ಯಗಳನ್ನ ಕೊಟ್ಟು ಹೇಳಿದ್ದಾರೆ. ಇದರಿಂದ ತಾವು ಏನು ತಿಳ್ಕೋಬೇಕು? ಎಷ್ಟೋ ಜನಕ್ಕೆ ಕೆಲವ್ರಿಗೆ ನೀವೊಂದು ಸಂಘ ಅಂತ ಸೃಷ್ಟಿ ನಿರ್ಮಾಣ ಮಾಡ್ಕೊಂಡಿರೋ ಒಂದು ಸಂಘ ಇರ್ಬೋದು ಅನ್ಸುತ್ತೆ ಅಲ್ಲ? ಆ ಸಂಘದಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಕೂಡ ಮೆಂಬರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ. ಎಲ್ಲರೂ ಆಗಿದ್ದಾರೆ ಇಲ್ಲಿರೋರು?
ಇಲ್ಲ ಸರ್, ಇಲ್ಲ.
ಎಲ್ಲರೂ ಆಗಿಲ್ಲ. ಸೊ ಮೊದಲು ಯಾವುದೇ ಒಂದು ಸಂಘ ಸಂಸ್ಥೆ ಆದರೆ ತಮ್ಗಳಿಗೆ ತೊಂದರೆ ಆದಂಥ ಸಂದರ್ಭಕ್ಕೆ ಒಂದು ಹೋರಾಟ ಮಾಡಲಿಕ್ಕೆ, ತಮ್ಮ ಹಕ್ಕುಗಳನ್ನ ರಕ್ಷಣೆ ಮಾಡಲಿಕ್ಕೆ ಒಂದು ಸಂಘ ಅಂತ ಇದ್ದರೆ ಭಾಳ ಮುಖ್ಯ. ಯಾಕಂದರೆ ಅಲ್ಲಿ ಕೆಲವು ಪದಾಧಿಕಾರಿಗಳನ್ನ ಮಾಡ್ತಾರೆ. ಆ ಪದಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ನೀವು ನಿಮ್ಮ ವರದಿ ಏನಿದೆ, ನಿಮ್ಮ ನೋವೇನಿದೆ, ನಿಮ್ಮ ಸಮಸ್ಯೆಗಳೇನಿದೆ ಅದನ್ನು ಮುಟ್ಟಿಸೋದಕ್ಕೆ ಒಂದು ಸಂಘ ಅಂತ ಮಾಡ್ಕೊಂಡಿರೋದು ಭಾಳ ಒಳ್ಳೆಯದು. ಆ ಒಂದು ಸಂಘದ ವತಿಯಿಂದ ಈಗ ಒಬ್ಬ ಒಂದು ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡೋ ಅಂಥವ್ರಿಗೆ ಪಿ ಎಫ್ ಅದು ಇದೆಲ್ಲ ಸಿಗುತ್ತೆ. ಅವ್ರಿಗೆ ಫ್ಯಾಕ್ಟ್ರಿ ಕಡೆಯಿಂದ ಏನೇ ಒಂದು ತೊಂದರೆ ಆದರೂ ಕೂಡ ಅವರು ಫ್ಯಾಕ್ಟ್ರಿ ಮುಖಾಂತರ ಅವರ ಸಂಘಟನೆ ಮುಖಾಂತರ ಮಾಡ್ತಾರೆ. ಅದೇ ರೀತಿಯಾಗಿ ನೀವು ಇಲ್ಲಿ ಕಾರ್ಮಿಕ ಕಟ್ಟಡ ಕಾರ್ಮಿಕರ ಸಂಘದವರೆಲ್ಲ ಒಂದು ಸಂಘ ಮಾಡ್ಕೊಂಡಿದ್ದೀರಾ ಅಂತ ತಿಳಿದಿದೆ. ಅದ್ರ ಮುಖಾಂತರ ತಮ್ಮ ಹೋರಾಟಗಳೇನಿದೆ, ತಮ್ಮ ಸಮಸ್ಯೆಗಳೇನಿದೆ ಅದನ್ನು ಇಲಾಖೆ ಮುಖಾಂತರ ಸರ್ಕಾರಕ್ಕೆಲ್ಲ ತಿಳಿಸಿ ನೀವು ಒಂದು ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ.
ಮಂಡಳಿಯಿಂದ ಸಿಗುವಂಥ ಸೌಲಭ್ಯಗಳನ್ನೆಲ್ಲ ಮೇಡಮ್, ನಾವೆಲ್ಲ ಕಾರ್ಮಿಕರಂತ, ಬಟ್ ಅಸಂಘಟಿತ ಅಂತ ನಿಮ್ಮನ್ನು ಯಾಕೆ ನಾವು ಕರಿತಾ ಇದ್ದೀವಿ ಅಂತಂದರೆ, ನಿಮಗೆ ಯಾವುದೇ ಥರ E S I P F ಸೌಲಭ್ಯ ಇರಲ್ಲ, ಸರ್ಕಾರದಿಂದ ಯಾವುದೇ ಸವಲತ್ತುಗಳು ನಿಮಗಿಲ್ಲ, ಹೌದಾ?
ಹಾಗೆ.
ನಿಮಗೆ ಈ ಫ್ಯಾಕ್ಟ್ರಿ ಕೆಲಸ ಮಾಡೋರಿಗೆ ನೋಡಿದ್ದೀರಾ, ಅವ್ರಿಗೆ ಇ ಎಸ್ ಐ ಇರುತ್ತೆ, ಪಿ ಎಫ್ ಇರುತ್ತೆ, ರಜೆ ಇರುತ್ತೆ, ಅವ್ರಿಗೆ ಒಂದು ಕಾನೂನು ಇದೆ. ಆ ಕಾನೂನು ಚೌಕಟ್ಟಲ್ಲಿ ಆ ಉದ್ಯೋಗದಾತರು ಅವ್ರ ಕಾರ್ಮಿಕರಿಗೆ ಆ ಸವಲತ್ತುಗಳನ್ನ ನೀಡಬೇಕಾಗತ್ತೆ. ಬಟ್ ಈ ಕಟ್ಟಡ ಕಾರ್ಮಿಕರೇ ಆಗಲಿ, ಕೂಲಿ ಮಾಡೋರೇ ಆಗಲಿ, ನಿಮಗೆ ಯಾವುದೇ ಥರದ ಕಾನೂನಿಲ್ಲ. ಸೊ ಹಾಗಾಗಿ ನಿಮ್ಮನ್ನು ನಾವು ಅಸಂಘಟಿತ ಕಾರ್ಮಿಕರಂತ ಕರೆಯೋದು. ಅಸಂಘಟಿತ ಕಾರ್ಮಿಕರಿಗೆ ಏನಾಗಿದೆ, ನಿಮಗೆ ಯಾವುದೇ ಥರದ ಸೌಲಭ್ಯ ಇಲ್ಲ. ಇವತ್ತಿನ ದುಡಿಮೆ ನಿಮಗಿದ್ರೆ, ನಿಮ್ಮ ದುಡಿಮೆ ಇದ್ದರೆ ನಿಮಗೆ ಊಟ ಇಲ್ಲ, ನಿಮ್ಮ ಜೀವನ ಇಲ್ಲ. ಸೊ ಹಾಗಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಇದನ್ನು ಮನಗೊಂಡು ಮನಗಂಡು ಎರಡು ಸಾವಿರದ ಆರರಲ್ಲಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಅಂತೇಳಿ ಒಂದು ಮಂಡಳಿಯನ್ನು ಜಾರಿಗೆ ತಂತು. ಸೊ ಈ ಮಂಡಳಿಯಿಂದ ಹಲವಾರು ಸೌಲಭ್ಯಗಳನ್ನ ಮಂಡ ಕಟ್ಟಡ ಕಾರ್ಮಿಕರಿಗೆ ನೀಡಲು ಆರಂಭಿಸ್ತು. ಸೊ ಈಗ ನಾವು ಸುರಕ್ಷಿತವಾಗಿದ್ದೀವಿ ಅಂತಂದಿಂದ ಚಳಿ, ಗಾಳಿ, ಮಳೆ, ನೀರು ಇದೆಲ್ಲದರಿಂದ ನೀವು ಸೂರು ನಮಗೆ ಕಟ್ಟಿಕೊಟ್ರೆ ತಾನೇ ನಾವು ಸುರಕ್ಷಿತವಾಗಿರೋದು. ಸೊ ಹಾಗಾಗಿ ನಿಮ್ಮ ಪರಿಶ್ರಮದಿಂದ ನಾವು ಇವತ್ತು ಸುರಕ್ಷಿತವಾಗಿದ್ದೀವಿ. ಹಾಗಾಗಿ ನಿಮಗೆ ಒಂದು ದೊಡ್ಡ ನಮಸ್ಕಾರಗಳನ್ನೇ ಹೇಳಬೇಕು ನಾವು.
ಕಟ್ಟಡ ಕಾರ್ಮಿಕರು ಅಂದರೆ ಯಾರ್ಯಾರು ಬರ್ತಾರೆ ಕಟ್ಟಡ ಕಾರ್ಮಿಕರಲ್ಲಿ ಗೊತ್ತಿಲ್ಲ? ಹಾಂ, ಕೆಲ್ಸ ಮೇಸನ್ ಕೆಲಸ ಮಾಡೋರು ಬರ್ತಾರೆ, ಹೆಲ್ಪರ್ ಬರ್ತಾರೆ, ಮರ ಮರಗೆಲಸ ಮಾಡೋರು ಬರ್ತಾರೆ, ಕಾರ್ಪೆಂಟ್ರು ಬರ್ತಾರೆ, ಪೇಂಟರ್ ಬರ್ತಾರೆ, ರೋಡ್ ಕೆಲಸ ಮಾಡೋರು ಬರ್ತಾರೆ, ಕಲ್ಲು ಒಡೆಯೋರು ಬರ್ತಾರೆ. ಸೊ ಈ ಕಟ್ಟಡ ಕೆಲಸದಲ್ಲಿ ಯಾರು ಸ್ಪ ಎಲ್ಲರೂ ಯಾರು ಇದಾಗಿರ್ತಾರೆ, ಮೀನ್ಸ್ ಒಳಪಟ್ಟಿರ್ತಾರೆ, ಅವ್ರಿಗೆ ಈ ಸೌಲಭ್ಯಗಳು ಸಿಗುತ್ತೆ. ಸೊ ನೀವೇನು ಮಾಡಬೇಕಂತಂದರೆ ಈ ಕಟ್ಟಡ ಕಾರ್ಮಿಕರು ನೀವು ನಮ್ಮಲ್ಲಿ ನೋಂದಾಯಿಸ್ಕೋಬೇಕು. ನಮ್ಮಲ್ಲಿ ಸಿಗುವಂಥ ಸೌಲಭ್ಯಗಳನ್ನ ಪಡಿಬೇಕಂದ್ರೆ ನೀವು ನಮ್ಮಲ್ಲಿ ನೋಂದಾಯಿಸಬೇಕು. ಎರಡು ಸಾವಿರದ ಆರರಿಂದ ಇಲ್ಲಿ ನೋಂದಾಯ ನೋಂದಾವಣಿ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ, ಪ್ರಾರಂಭಗೊಂಡಿದೆ ನಮ್ಮ ಇಲಾಖೆಯಲ್ಲಿ. ಇದುವರೆಗೂ ನಮ್ಮಲ್ಲಿ ಹದಿನಾಲ್ಕು ಸಾವಿರ ಜನ ನೋಂದಣಿಯಾಗಿದ್ದಾರೆ ಕಟ್ಟಡ ಕಾರ್ಮಿಕರು. ನಂಜನಗೂಡು ತಾಲೂಕಲ್ಲಿ ಹದಿನಾಲ್ಕು ಸಾವಿರ ಫೋರ್ಟೀನ್ ತೌಸಂಡ್ ಕನ್ಸ್ಟ್ರಕ್ಷನ್ ವರ್ಕರ್ಸ್ ನೋಂದಣಿ ಆಗಿದ್ದಾರೆ ನಂಜನಗೂಡು ತಾಲೂಕಲ್ಲಿ. ಸೊ ನಿಮಗೆ ಈ ನೋಂದಣಿ ಆಗಿರೋದ್ರಿಂದ ನಿಮಗೆ ಸಿಗುವಂಥ ಸೌಲಭ್ಯಗಳು ಏನಂತ ಹೇಳ್ತೀನಿ. ನೋಂದಣಿ ಆಗೋದಕ್ಕೆ ಮೊದಲನೇದಾಗಿ ಏನೇನು ಬೇಕು ನಮ್ಮಲ್ಲಿ? ನೋಂದಣಿ ಆಗೋದು ನಮ್ಮಲ್ಲಿ ಉಚಿತ, ಎಲ್ಲರೂ ತಿಳ್ಕೊಳ್ಳಿ, ಉಚಿತ ಇದು, ಆಯಿತಾ? ಯಾವುದೇ ಸಿ ಎಸ್ ಸಿ ಸೆಂಟ್ರ್ಗಳಲ್ಲಿ ಹೋಗಿ ನೀವು, ಗ್ರಾಮವನ್ಗಳಲ್ಲಿ ಹೋಗಿ ನೀವು ನೋಂದಣಿ ಮಾಡ್ಕೋಬೋದು. ನಿಮಗೆ ನಮಗೆ ಬೇಕಾಗಿರೋದು ನಿಮ್ಮ Aadhaar card, ration card, bank passbook, ನೀವು ಎಲ್ಲಿ ಕೆಲಸ ಮಾಡ್ತಾ ಇರ್ತೀರಾ ಆ ಮಾಲೀಕರಿಂದ ಒಂದು ಉದ್ಯೋಗ ಪ್ರಮಾಣ ಪತ್ರ ಬೇಕಾಗುತ್ತೆ ನಮಗೆ. ಇಷ್ಟು ತೊಗೊಂಬಂದು ಕಾಮಗಾರಿ ಎಲ್ಲಿ ನೀವು ಕೆಲಸ ಮಾಡ್ತಾ ಇರ್ತೀರ, ವರ್ಷದಲ್ಲಿ ತೊಂಬತ್ತು ದಿನ ನೀವು ಕಟ್ಟಡ ಕಾರ್ಮಿಕರಾಗಿ ಕೆಲಸ ಮಾಡಿರಬೇಕು. ಸೊ ಇಂಥವರೆಲ್ಲರನ್ನೂ ನಾವು ನೋಂದಾಯಿಸ್ಕೋತೀವಿ. ಸೊ ನೋಂದಾಯಿಸೋದ್ರಿಂದ ನಿಮಗೆ ಏನೇನು ಅದು ಸಿಗುತ್ತೆ, ಸೌಲಭ್ಯಗಳು ಸಿಗುತ್ತೆ ನಮ್ಮ ಇಲಾಖೆಯಿಂದ ಅಂತ ಹೇಳ್ತೀವಿ. ಮದುವೆ ಅಥವಾ ಇಬ್ಬರು ಮಕ್ಕಳ ಮದುವೆಗೆ ರು ಅರವತ್ತು ಸಾವಿರ ಕೊಡ್ತೀವಿ. ತಲಾ ರು ಅರವತ್ತು ಸಾವಿರ ರೂಪಾಯಿನ ನಾವು ಸಹಾಯಧನವಾಗಿ ನೀಡ್ತಾ ಇದ್ದೀವಿ. ಫಲಾನುಭವಿ ಅಂದರೆ ನೋಂದಣಿ ಆದ ಅವ್ರ ಮದುವೆಗಾದರೂ ತೊಗೋಬೋದು ಅಥವಾ ಅವ್ರ ಮಕ್ಕಳ ಮದುವೆಗಾದರೂ ತೊಗೋಬೋದು. ಎರಡು ಮದುವೆಗೆ ಅರವತ್ತರವತ್ತು ಸಾವಿರ ನಾವು ಫ್ರೀಯಾಗಿ ಕೊಡ್ತೀವಿ ಅವರಿಗೆ, ನೋಂದಣಿ ಆದವ್ರಿಗೆ. ಆಮೇಲೆ ಇಬ್ಬರು ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯ, ಒಂದನೇ ತರಕ್ಕೆ ತರಗತಿಯಿಂದ ಅವ್ರು ಎಲ್ಲಿವರೆಗೂ ಓದ್ತಾರೆ ಅಲ್ಲಿಗೆ ವರ್ಷಕ್ಕೆ ಸ್ಕಾಲರ್ಶಿಪ್ಪನ್ನ ನಾವು ಕೊಡ್ತಾ ಇದ್ದೀವಿ ಅವರಿಗೆ. ಆಸ್ಪತ್ರೆಯಲ್ಲಿ ದಾಖಲಾದರೆ ನೀವು ಫಲಾನುಭವಿ, ನೀವು ನೋಂದಣಿ ಆಗಿರ್ತೀರಾ, ಅಂಥವ್ರ ಡಿಪೆಂಡೆನ್ಸಿಗೆ, ಅವಲಂಬಿತರಿಗೆ ಆಸ್ಪತ್ರೆಯಲ್ಲಿ ಏನು ದಾಖಲಾಗಿರ್ತೀರ ಅದು ಮರುಪಾವತಿ ಮಾಡ್ತೀವಿ. ಚಿಕಿತ್ಸಾ ವೆಚ್ಚನ ಆ ಕಾನೂನಿನ ಅನ್ವಯ ಏನು ವಾಪಸ್ ಬರುತ್ತೆ ಅದನ್ನು ನಾವು ನಿಮಗೆ ಕೊಡ್ತೀವಿ. ಮಹಿಳಾ ಕಟ್ಟಡ ಕಾರ್ಮಿಕರಿಗೆ ಹೆರಿಗೆ ಸೌಲಭ್ಯ ಕೊಡ್ತೀವಿ. ಎರಡು ಮಕ್ಕಳಿಗೆ ತಲಾ ಮೂವತ್ತು ಸಾವಿರ ರೂಪಾಯಿಗೆ ಬಾಂಡ್ ಕೊಡ್ತೀವಿ. ಜೊತೆಗೆ ಮಗು ತಾಯಿ ಮಗು ಸಹಾಯ ಹಸ್ತ ಹಸ್ತ ಅಂತೇಳಿ ವರ್ಷಕ್ಕೆ ಆರಾರು ಸಾವಿರ ಕೊಡ್ತೀವಿ. ಮೂರು ವರ್ಷ ಮೂರು ವರ್ಷ ಆರಾರು ಸಾವಿರ ಅವ್ರಿಗೆ ತಾಯಿ ಮಗು ಸಹಾಯ ಹಸ್ತ ಅಂತೇಳಿ ಮಹಿಳಾ ಕಾರ್ಮಿಕರಿಗೆ, ಮಹಿಳಾ ಕಟ್ಟಡ ಕಾರ್ಮಿಕರಿಗೆ. ಸೊ ನೀವು ನಮ್ಮನೆಯವ್ರಿಗೆ ಡೆಲಿವರಿ ಆಗಿದೆ ನೀವು ಕೊಡಿ ಅಂತ ಬರಬೇಡಿ, ಇದು ಮಹಿಳಾ ಕಾರ್ಮಿಕರಿಗೆ ಮಾತ್ರ. ಆ ಫಲಾನುಭವಿಗೆ ಈಗ ನೀವು ರಿಜಿಸ್ಟರ್ ಆಗಿರ್ತೀರ, ನೋಂದಣಿ ಆಗಿರ್ತೀರ, ನಿಮ್ಗೆ ಅರವತ್ತು ವರ್ಷ ತುಂಬುತ್ತೆ, ನಿಮ್ಗೆ ಆವಾಗ ನಮ್ಮ ನೀವು ಇರೋವರೆಗೂ ನಮ್ಮಲ್ಲಿ ಮೂರು ಸಾವಿರ ರೂಪಾಯಿ ಪೆನ್ಷನ್ ಕೊಡ್ತೀವಿ. ಮಾಸಿಕ ಪಿಂಚಣಿ ವೇತನ ಅಂತೇಳಿ ಮೂರು ಮೂರು ಸಾವಿರ ನಾವು ಕೊಡ್ತೀವಿ ನಿಮಗೆ. ಕೆಲಸದ ಸಮಯದಲ್ಲಿ ಅಪಘಾತ ಆದರೆ, ಕೆಲಸ ಮಾಡ್ತಾ ಇರ್ತೀರಾ, ಎಲ್ಲೋ ಮೇಲಿಂದ ಬೀಳ್ ಬೀಳ್ತೀರಾ, ದುರ್ಬಲತೆ ಆಗುತ್ತೆ, ಕೈಯೋ ಕಾಲು ಮುರಿದೋಗುತ್ತೆ, ಅಂಥವ್ರಿಗೂ ಕೂಡ ಪಿಂಚಣಿ ಸೌಲಭ್ಯ ಮೂರು ಸಾವಿರ ಹಾಗೂ ಒಂದೂವರೆ ಲಕ್ಷದವರೆಗೂ ಸಹಾಯಧನ ಕೊಡ್ತೀವಿ ನಾವು. ನೀವು ಮ ನಿಧನ ಹೊಂದ್ರೆ, ಸಹಜ ಸಾವು ಸಹಜ ಸಾವು ಅಂದರೆ ನಿಮಗೆ ಎಪ್ಪತ್ತೈದು ಸಾವಿರ ಕೊಡ್ತೀವಿ ನಾವು. ಎಪ್ಪತ್ತೈದು ಸಾವಿರ ನಮ್ಮ ಇಲಾಖೆಯಿಂದ, ನಮ್ಮ ಮಂಡಳಿಯಿಂದ ನಿಮ್ಮ ಖಾತೆಗೆ ನೇರವಾಗಿ ಜಮಾ ಆಗುತ್ತೆ. ಇದು ಯಾವುದು ನಾವು ಕೈಯಿಂದ ಕೊಡೋದಲ್ಲ, ನೀವೆಲ್ಲ ಅರ್ಜಿ ಹಾಕಿರ್ತೀರಾ, ನಾವು ಪರಿಶೀಲನೆ ಮಾಡಿ ಕಳಿಸ್ತೀವಿ. ಈ ಈ ಮೊತ್ತ ಎಲ್ಲ ನಿಮಗೆ ನಿಮ್ಮ ಖಾತೆಗೆ ನೇರವಾಗಿ ಜಮಾ ಆಗುತ್ತೆ. ಅಪಘಾತದಿಂದ ಈಗ ನೀವೆಲ್ಲೋ ಕೆಲ್ಸಕ್ಕೆ ಹೋಗಿ ಬರ್ತಾ ಇರ್ತೀರಾ, ಕೆಲಸದ ಕೆಲ್ಸಕ್ಕೆ ಬರ್ತಾ ನಿಮ್ಗೆ ಆಕ್ಸಿಡೆಂಟ್ ಆಗುತ್ತೆ, ಅಂಥ ಸಂದರ್ಭದಲ್ಲಿ ನಿಮಗೆ ಅಪಘಾತ ಒಂದು ಮರಣ ಅಂದರೆ ನಮ್ಮ ಮಂಡಳಿಯಿಂದ ನಿಮಗೆ ಐದು ಲಕ್ಷ ಸಿಗುತ್ತೆ. ನಿಮ್ಮ ಅವಲಂಬಿತರಿಗೆ, ನಿಮ್ಮ ಹೆಂಡತಿ ಮಕ್ಕಳು ಇವರಿಗೆ ನಾವು ಐದು ಲಕ್ಷ ಪರಿಹಾರನ ಕೊಡ್ತಾ ಇದ್ದೀವಿ. ಇಷ್ಟು ಕಟ್ಟಡ ಕಾರ್ಮಿಕರಿಗೆ ಸಂಬಂಧಪಟ್ಟಂಥದ್ದು. ಸರ್, ಇಲ್ಲಿವರೆಗೂ ನಮ್ಮಲ್ಲಿ ಒಟ್ಟು ನೋಂದಣಿ ಆಗಿರೋದು ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತಾರು. ಮದುವೆ ಸಹಾಯಧನ ಇನ್ನೂರು ಎರಡು ಸಾವಿರದ ಮುನ್ನೂರ ಎಪ್ಪತ್ತೆರಡು ಕಾರ್ಮಿಕರು ಕೊಟ್ಟಿದ್ದೀವಿ. ಶೈಕ್ಷಣಿಕ ಧನ ಸಹಾಯ ಐದು ಸಾವಿರದ ಆರುನೂರ ಎಪ್ಪತ್ತೈದು ಜನ ಕೊಟ್ಟಿದ್ದೀವಿ. ಅಂತಿಮ ಸಂಸ್ಕಾರ ವೆಚ್ಚ ಇನ್ನೂರ ಅರವತ್ತೈದು ಜನಕ್ಕೆ, ವೈದ್ಯಕೀಯ ವೆಚ್ಚ ಎಂಟುನೂರ ಅರವತ್ತೈದು ಕಾರ್ಮಿಕರಿಗೆ, ಪಿಂಚಣಿ ಮುನ್ನೂರ ಇಪ್ಪತ್ತೆರಡು ಕಾರ್ಮಿಕರಿಗೆ, ಅಪಘಾತ ಪರಿಹಾರ ಸಹಾಯಧನ ಎರಡು ಹನ್ನೆರಡು ಕಾರ್ಮಿಕರಿಗೆ, ಅವರ ಅವಲಂಬಿತರಿಗೆ ನಾವು ನಮ್ಮ ಈ ಇಲಾಖೆಯಿಂದ ಕೊಟ್ಟಿದ್ದೀವಿ ಸರ್, ಮಂಡಳಿಯಿಂದ. ಕೋವಿಡ್ ಸಂದರ್ಭದಲ್ಲಿ ಸರ್ ನಾವು ಮೂರು ಸಾವಿರದ ಐನೂರ ಮೂವತ್ತೈದು ಮೂರು ಸ ಐ ಮೂರು ಸಾವಿರದ ಐನೂರ ಮೂವತ್ತೈದು ಜನಕ್ಕೆ ಐದು ಸಾವಿರ ಸಹಾಯಧನ, ಹಾಗೆ ಆರು ಸಾವಿರದ ಏಳ್ನೂರ ಎಂಬತ್ತೆರಡು ಜನಕ್ಕೆ ಮೂರು ಸಾವಿರ ಕೊಟ್ಟಿದ್ದೀವಿ. ಒಂದನೇ ಮತ್ತು ಹತ್ತನೇ ತರಗತಿ ಮಕ್ಕಳುಗಳಿಗೂ ಕೂಡ ಮುನ್ನೂರ ಮೂವತ್ತೈದು ಶಾಲಾ ಕಿಟ್ಗಳು ಕೊಟ್ಟಿದ್ದೀವಿ. ನಲವತ್ತೈದು ಮೆರಿಟ್ ಆಧಾರದ ಮೇಲೆ ಲ್ಯಾಪ್ಟಾಪ್ ವಿತರಿಸಿದ್ದೀವಿ ಮಕ್ಕಳಿಗೆ. ಮೂರು ಮೂವತ್ತ್ಮೂರು ಕಾರ್ಮಿಕರಿಗೆ ಮಕ್ಕಳಿಗೆ ಟ್ಯಾಬ್ ವಿತರಣೆ ಕೂಡ ಮಾಡಿದ್ದೀವಿ ನಮ್ಮ ಇಲಾಖೆಯಿಂದ. ಹೀಗೆ ಹಲವಾರು ವೃತ್ತಿಯಲ್ಲಿ ತೊಡಗಿರುವ ಮೇಸನ್ನು, electrician, painter, plumber, bar bender ಹಾಗೂ ವೃತ್ತಿಗೆ ಅನುಗುಣವಾಗಿ ಒಟ್ಟು ಸಾವಿರದ ಆರುನೂರ ನಲವತ್ತೇಳು ಮೇಷನ್ ಕಿಟ್ ಕೊಟ್ಟಿದ್ದೀವಿ ಸರ್. ಎಲೆಕ್ಟ್ರಿಷಿಯನ್ ಇನ್ನೂರ ನಲವತ್ತು, ಪ್ಲಂಬರಿಗೆ ನೂರ ಐವತ್ನಾಲ್ಕು, ಕಾರ್ಪೆಂಟರ್ ಇನ್ನೂರ ಮೂವತ್ತ ಏಳು, ಬಾರ್ ಬೆಂಡರ್ ಇನ್ನೂರ ಹದಿನೆಂಟು, ಪೇಂಟರ್ಗೆ ಮುನ್ನೂರ ಹದಿನಾಲ್ಕು, ವೆಂಡರ್ಗೆ ಈಗ ಪ್ರಾರಂಭಗೊಂಡಿದೆ ಕಳೆದ ವರ್ಷದ. ಇದು ಎರಡು ಸಾವಿರದ ಎಂಟರಲ್ಲೇ ಇತ್ತು ಇದು ಮಂಡಳಿ. ಆದರೆ ಈ ಕಾರ್ಮಿಕರಿಗೆ, ಈ ಮೂವತ್ತ್ಮೂರು ವರ್ಗದ ಕಾರ್ಮಿಕರುಗಳಿಗೆ ಯಾವ್ದು ಇವಾಗ ನಾನು ಹೇಳ್ತೀನಿ, ಆ ಕಾರ್ಮಿಕರಿಗೆ ಈ ಸಾಲಿನಿಂದ ಈ ಈ ಕೆಲವೊಂದು ಸೌಲಭ್ಯಗಳನ್ನ ನೀಡಿದೆ. ಅದನ್ನು ನಾನು ನಿಮ್ಗೆ ತಿಳಿ ಹೇಳ್ತೀನಿ ಈಗ. ಒಟ್ಟು ಇಪ್ಪತ್ತ್ಮೂರು ಅಸಂಘಟಿತ ಕಾರ್ಮಿಕರು, ಹಮಾಲರು, ಚಿಂದಿಯಾಯೋರು, ಗೃಹ ಕಾರ್ಮಿಕರು, ಗೃಹ ಕಾರ್ಮಿಕರಂದರೆ ಮನೆ ಕೆಲಸ ಮಾಡೋರಿಗೆ, ಟೈಲರು, ಅಗಸರು, ಅಕ್ಕಸಾಲಿಗರು, ಕಮ್ಮಾರರು, ಕುಂಬಾರರು, ಕ್ಷೌರಿಕರು, ಬಟ್ಟೆ ಕಾರ್ಮಿಕರು, ಸಿನಿ ಕಾರ್ಮಿಕರು, ನೇಕಾರರು, ಬೀದಿ ಬದಿ ವ್ಯಾಪಾರಿಗಳು, ಹೋಟೆಲ್ ಕಾರ್ಮಿಕರು, ಫೋಟೋಗ್ರಾಫರ್, ಸ್ವತಂತ್ರ ಲೇಖನ ಬರಹಗಾರರು, ಬೀಡಿ ಕಾರ್ಮಿಕರು, ಕಲ್ಯಾಣ ಮಂಟಪ ಸಭಾಭವನದಲ್ಲಿ ಕೆಲಸ ಮಾಡೋ ಕಾರ್ಮಿಕರಿಗೆ, ಟೆಂಟು, ಪೆಂಡಾಲ್ ಈ ಥರ ಎಲ್ಲ ಕೆಲಸ ನಿರ್ವಹಿಸೋ ಎಲ್ಲ ಕಾರ್ಮಿಕರಿಗೂ ಅಲೆಮಾರಿ ಬುಡಕಟ್ಟಲ್ಲಿ, ಅಲೆಮಾರಿ ಬೀದಿನಲ್ಲಿ ವ್ಯಾಪಾರ ಮಾಡ್ತಿರ್ತಾರಲ್ಲ ಅಂಥ ಕಾರ್ಮಿಕರುಗಳು ಕೂಡ ನಮ್ಮ ಇಲಾಖೆಯಲ್ಲಿ ಇವಾಗ ಹೊಸ ಯೋಜನೆ ಒಂದು ತಂದಿದೆ. ಸೊ ನೀವೆಲ್ಲ ಇದಕ್ಕೆ ಏನು ಮಾಡ್ಬೇಕಂತಂದರೆ ನಮ್ಮಲ್ಲಿ ನೋಂದಣಿ ಆಗಬೇಕು. ನೀವು ಮೊದಲು ನಮ್ಮ ಮಂಡಳಿಯಿಂದ ಸಿಗುವಂಥ ಸೌಲಭ್ಯಗಳು ನಿಮ್ಗೆ ಪಡಿಬೇಕಂದ್ರೆ ನೀವೆಲ್ಲ ನಮ್ಮಲ್ಲಿ ನೋಂದಣಿ ಆಗಬೇಕು. ನೋಂದಣಿಗೆ ಏನು ಬೇಕಾಗುತ್ತೆ? ಒಂದೇ ಸಲ ನೋಂದಣಿ ಹಾಕಬೇಕಾಗಿರೋದು ನೀವು. ಪ್ರ ಇದು ಕಟ್ಟಡ ಕಾರ್ಮಿಕರಾಗಾದರೆ ನೋಂದ ನವೀಕರಣ ಮಾಡಿಸೋದಕ್ಕೆ ಮೂರು ಮೂರು ವರ್ಷ ಅವ್ರು ಬಂದು ನವೀಕರಣ ಮಾಡಿಸ್ಕೋಬೇಕಾಗತ್ತೆ. ನೀವುಗಳು ನಿಮ್ಮದೊಂದು ration card, Aadhaar card, bank passbook ಇಷ್ಟು ಸಾಕು ನಮಗೆ ನಿಮ್ಮ ನಿಮ್ಮಿಂದ ದಾಖಲೆಗಳು. ಈ ದಾಖಲೆಗಳು ತಂದು ನೀವು ನೇರವಾಗಿ ನೀವು ನೋಂದಣಿ ಆದರೆ ನಿಮ್ಗೆ ಏನೇನು ಪರಿಹಾರ ಸಿಗುತ್ತೆ? ಸರ್ಕಾರ ಇವಾಗ ಈ ಮಂಡಳಿ ಯೋಜನೆನ ಇವಾಗ ಆರಂಭ ಯೋಜನೆನ ಮಾಡಿರೋದ್ರಿಂದ ಮುಂದೆ ಮುಂದೆ ಕೂಡ ನಿಮಗೆ ಹಲವಾರು ಸೌಲಭ್ಯಗಳು ಸಿಗ್ಬೋದು. ಆದರೂ ಅವ್ರಿಗೆ ಸವಲತ್ತುಗಳು ನಾವು ಕೊಡೋಕೆ ಸ್ಟಾರ್ಟ್ ಮಾಡಿದ್ದು ಎರಡು ಸಾವಿರದ ಹತ್ತೊಂಬತ್ತರಿಂದ. ನಿಮ್ಮೆಲ್ರಿಗೂ ಗೊತ್ತಿರಬೇಕು, ಎರಡು ಸಾವಿರದ ಹತ್ತೊಂಬತ್ತು ಕೊರೋನಾ ಟೈಮಿಂದ ನಿಮ್ಗಳಿಗೆ ಪ ಎಲ್ಲ ಸೌಲಭ್ಯಗಳನ್ನು ಕೊಡೋಕ್ಕೆ ಮುಂದೆ ಬಂತು ಮಂಡಳಿ. ಅದೇ ರೀತಿ ನೀವು ಕೂಡ ಯಾವುದು ಇಪ್ಪತ್ತ್ಮೂರು ವರ್ಗದ ಅಸಂಘಟಿತ ಕಾರ್ಮಿಕರು ಹೇಳಿದ್ದೀನಿ, ನೀವು ಮೊದಲನೇದಾಗಿ ಇದು ನೋಂದಣಿಯಾಗಿ ನಿಮ್ಗೆ ಹಲವಾರು ಸೌಲಭ್ಯಗಳು ಮುಂದೆ ಸರ್ಕಾರ ಘೋಷಿಸ್ಬೋದು. ಈಗ ಸದ್ಯಕ್ಕೆ ಏನು ಮಾಡಿದೆ, ಆಕ್ಸಿಡೆಂಟಲ್ ಬೆನಿಫಿಟ್ ಅಂತ ಮಾಡಿದೆ ಒಂದು. ಏನಾದರೂ ಅಪಘಾತ ಆದರೆ ಒಂದು ಲಕ್ಷ ಪರಿಹಾರ ಕೊಡುತ್ತೆ. ಜೊತೆಗೆ ಸಹಜ ಸಾವೇನಾದರೂ ಆದರೆ ಹತ್ತು ಸಾವಿರ ರೂಪಾಯಿ ತಲಾ ಇವ್ರಿಗೆ ಈ ಈ ಯೋಜನೆನ ಈ ಇಪ್ಪತ್ತ್ಮೂರು ಅಸಂಘಟಿತ ಕಾರ್ಮಿಕರಿಗೆ ಯೋಜನೆನ ತಂದಿದೆ, ಈಗ ಈ ಸಾಲಿನಿಂದ ತಂದಿದೆ. ಸೊ ದಯವಿಟ್ಟು ಇಂಥ ಕಾರ್ಮಿಕರುಗಳೆಲ್ಲ ಬಂದು ನಮ್ಮ ಆಫೀಸಲ್ಲಿ ನೋಂದಣಿ ಆಗಿ ಇದು ಸೌಲಭ್ಯವನ್ನು ಪಡ್ಕೋಬೇಕಂತೇಳಿ ನಿಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಾ ಇದ್ದೀನಿ. ಇದು ಒಂದಾಯಿತು. ಇನ್ನೊಂದು ಗಿಗ್ ವರ್ಕರ್ಸ್ ಅಂತಿದೆ. ಗಿಗ್ ವರ್ಕರ್ಸ್ ಅಂದರೆ ಆನ್ಲೈನಲ್ಲಿ ಸ್ವಿಗ್ಗಿ, ಝೊಮ್ಯಾಟೊ, ಈ ಕೊರಿಯರ್ ಇಂಥವರೆಲ್ಲ ಬರ್ತಾರಲ್ಲ, ಅಂಥವ್ರಿಗೆ ಅವ್ರಿಗೂ ಕೂಡ ಒಂದು ಅಪಘಾತ ಪರಿಹಾರ ವಿಮಾ ಅನ್ನೋದಿದೆ. ಅವರು ಕೂಡ ಬಂದು ನಮ್ಮಲ್ಲಿ ನೋಂದಣಿ ಆಗಬೇಕು. Same Aadhaar card, ration card ಇದ್ದರೆ ಅಥವಾ ಬ್ಯಾಂಕ್ ಪಾಸ್ಬುಕ್, ಅವ್ರ ಫೋಟೋ. ನಮ್ಗೆ ಇಷ್ಟು ಬಿಟ್ಟರೆ ನಿಮ್ಮ ದಾಖಲೆಗಳು ಮತ್ತೇನು ಕೇಳಲ್ಲ ನಾವು ನಿಮ್ಮ ಹತ್ರ. ಆದರೆ ಗಿಗ್ ವರ್ಕರ್ಸಿಗೆ ಅವ್ರು ಯಾವ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಆ ಉದ್ಯೋಗ ಪ್ರಮಾಣ ಪತ್ರ ಬೇಕಾಗುತ್ತೆ ನಮಗೆ. ಅವ್ರಿಗೆ ನಾವು ನಾಲ್ಕು ನಾಲ್ಕು ಲಕ್ಷ ಸಿಗುತ್ತೆ, ಅಪಘಾತ ಪರಿಹಾರ ಎರಡು ಲಕ್ಷ, ಅಪಘಾತ ವಿಮಾ ಎರಡು ಲಕ್ಷ ಸಿಗುತ್ತೆ ಗಿಗ್ ವರ್ಕರ್ಸ್ಗೆ. ಅದೇ ರೀತಿ ಪತ್ರಿಕಾ ವಿತರಕರು, ಇದು ನೋಡಿ ಮೇನ್ ಪತ್ರಿಕಾ ವಿತರಕರು ಅಂದ್ರೆ ಯಾರಂದ್ರೆ ಮನೆ ಮನೆಗೆ ಪೇಪರ್ಗಳು ಹಾಕ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ನೋಡಿದ್ದೀರಾ, ಅಷ್ಟು ಅರ್ಜೆಂಟಲ್ಲಿ ಹೋಗ್ತಾ ಇರ್ತಾರೆ ಅವ್ರು ನಮ್ಮ ಮನೆಗೆ ಪೇಪರ್ಗಳು ತಲುಪಿಸೋದಕ್ಕೆ. ಅವ್ರಿಗೂ ಕೂಡ ಅಪಘಾತ ಪರಿಹಾರ ವಿಮಾ ಅಂತೇಳಿ ಎರಡು ಲಕ್ಷ ಪರಿಹಾರ ವಿಮಾದು ಯೋಜನೆನ ಜಾರಿಗೆ ತಂದಿದೆ ನಮ್ಮ ಮಂಡಳಿ. ಸೊ ಪತ್ರಿಕಾ ವಿತರಕರು ಯಾರಾದರೂ ಇಲ್ಲಿದ್ದರೆ ದಯವಿಟ್ಟು ಬಂದು ನೋಂದಣಿ ಆಗಿ ನಿಮ್ಗೆ ಈ ಪರಿಹಾರ ಸಿಗುತ್ತೆ. ಜೊತೆಗೆ ಈ ಹತ್ತು ಸಾವಿರ ರೂಪಾಯಿ ಸಹಜ ಸಾವು ಇದೆಯಲ್ಲ ಅದು ಸಿಗುತ್ತೆ. ಇನ್ನೊಂದು ತುಂಬ ಜಾಸ್ತಿ ಪರಿಹಾರ ಇರೋದಂದರೆ ಕಟ್ಟಡ ಕಾರ್ಮಿಕರು, ಮತ್ತು ಇನ್ನೊಂದು ಖಾಸಗಿ ವಾಹನ ಚಾಲಕರ ಸಾಮಾಜಿಕ ಭದ್ರತಾ ಮಂಡಳಿ ಅಂತ ಒಂದು ಓಪನ್ ಆಗಿದೆ. ಖಾಸಗಿ ವಾಹನ ಚಾಲಕರು, ನಿಮಗೆ ಖಾಸಗಿ ವಾಹನ ಚಾಲಕರು ಯಾರಾದರೂ ಗೊತ್ತಿದೆಯಾ? ಆಟೋ ಓಡಿಸ್ತಾರೆ, ಪ್ರೈವೇಟ್ ಬಸ್ಸು, ಲಾರಿ, ಟೆಂಪೋ ಈ ಥರ ಓಡ್ ಯಾರಲ್ಲಿ ಎಲ್ಲೋ ಬ್ಯಾಟ್ ಬ್ಯಾಡ್ಜ್ ಇರುತ್ತಲ್ಲ, ನಿಮಗೆ ಲೈಸೆನ್ಸ್ ಇದೆ ಅಲ್ವಾ? ಲೈಸೆನ್ಸ್ ಎಲ್ಲೋ ಬ್ಯಾಡ್ಜ್ ಇರುತ್ತಲ್ಲ, ಅಂಥವರಿಗೆ ಇದು ಒಂದು ಯೋಜನೆ ತುಂಬ ಚೆನ್ನಾಗಿದೆ ನೋಡಿ ಮಂಡಳಿಯಿಂದ. ಇಲ್ಲಿ ಇಲ್ಲೂ ಕೂಡ ನೀವಿದೆ ನೋಂದಣಿ ಆಗಬೇಕು. ನೋಂದಣಿಗೆ ಇದು ಒಂದು ಮಾತ್ರ ಐವತ್ತು ರೂಪಾಯಿ ಶುಲ್ಕ ಕಟ್ಟಿ ನೀವು ನೋಂದಣಿ ಆಗಬೇಕಾಗತ್ತೆ ಖಾಸಗಿ ವಾಹನ ಚಾಲಕರದು. ಸೊ ಬರೀ ಇದು ಚಾಲಕರಿಗೆ ಮಾತ್ರ ಬರಲ್ಲ, ಪ್ರೈವೇಟ್ ಬಸ್ಗಳಲ್ಲಿ ನೋಡಿದ್ದೀರಾ, ನಿರ್ವಾಹಕರು ಇರ್ತಾರೆ, ಕ್ಲೀನರ್ ಇರ್ತಾರೆ, ನಿಲ್ದಾಣ ಸಿಬ್ಬಂದಿ, ಮಾರ್ಗ ಪರಿಶೀಲನಾ ಸಿಬ್ಬಂದಿ, ಅಂದರೆ ಚೆಕ್ ಪೋಸ್ಟು, ಚೆಕಿಂಗ್ ಇನ್ಸ್ಪೆಕ್ಟ್ರು, ಈ ಥರ ಎಲ್ಲ ಇರ್ತಾರೆ, ನಿಮಗೆ ಗೊತ್ತಿದೆ. ನಗದು ಕ್ಯಾಶಿಯರು, ಆಮೇಲೆ ಈ ಗ್ಯಾರೇಜ್ಗಳಲ್ಲಿ ಕೆಲಸ ಮಾಡ್ತಾರೆ ಗೊತ್ತಾ, ಮೋಟಾರ್ ಗ್ಯಾರೇಜು, ಟೈರ್ ಬಿಚ್ಚ ಹಾಕೋದು, ಬಾಡಿ ಬಿಲ್ಡ್ ಮಾಡೋದು. ಸೊ ಇಂಥವರೆಲ್ಲನೂ ಕೂಡ ಈ ಯೋಜನೆಯಲ್ಲಿ ನೋಂದಣಿ ಮಾಡಿಸ್ಕೊಂಡು ಪರಿಹಾರ ಪಡ್ಕೋಬೋದು. ಸೊ ಈ ಖಾಸಗಿ ವಾಹನ ಚಾಲಕರಂದರೆ ಬರೀ ಕಾರ್ಮಿಕ, ಡ್ರೈವರು, ಕ್ಲೀನರು, ಕಂಡಕ್ಟರ್ಗೆ ಮಾತ್ರ ಸೀಮಿತವಾಗಿಲ್ಲ, ಇನ್ನೂ ಅಲ್ಲಿ ಹಲವಾರು ಆ ಸಂಬಂಧಪಟ್ಟಂಥ ಕಾರ್ಮಿಕರಿಗೂ ಕೂಡ ಈ ಯೋಜನೆ ಇದೆ. ಇದಕ್ಕೂ ನೀವು ನೋಂದಣಿ ಆಗಬೇಕಾಗತ್ತೆ. ಸೇಮ್ ಇದು ಕರ್ನಾಟಕ ರಾಜ್ಯದಲ್ಲಿರುವಂಥ ಕಾರ್ಮಿಕರಿಗೆ ಮಾತ್ರ, ನಮ್ಮ ಅಸ ಕರ್ನಾಟಕ ಅಸಂಘಟಿತ ಸಾಮಾಜಿಕ ಭದ್ರತಾ ಮಂಡಳಿಯಿಂದ ಬರೋದು ನಮ್ಮ ಕರ್ನಾಟಕದ ಜನತೆಗೆ ಈ ಈ ಸವಲತ್ತುಗಳು ಸಿಗೋದು. ಸೊ ಇದರಲ್ಲಿ ನೀವು ನೋಂದಣಿ ಆದರೆ ಅಪಘಾತ ಪರಿಹಾರ ವಿಮಾ ಐದು ಲಕ್ಷ ಕೊಡ್ತೀವಿ ನಾವು. ಖಾಸಗಿ ವಾಹನ ಚಾಲಕರಲ್ಲಿ ಅಪಘಾತಗೊಂಡು ಏನಾದರೂ ಮರಣ ಹೊಂದರೆ ಈ ಎಲ್ಲೋ ಬ್ಯಾಡ್ಜ್ ಇರುತ್ತಲ್ಲ ಅಂಥವ್ರಿಗೆ ನಾವು ಐದು ಲಕ್ಷ ರೂಪಾಯಿ ನಮ್ಮ ಇದರಿಂದ ಕೊಡ್ತೀವಿ, ನಮ್ಮ ಮಂಡಳಿಯಿಂದ ಕೊಡ್ತೀವಿ. ಜೊ ಜೊತೆಗೆ ಶಾಶ್ವತ ದುರ್ಬಲತೆ ಒಂದರೂ ಕೂಡ ಎರಡು ಲಕ್ಷದವರೆಗೂ ಕೊಡ್ತೀವಿ. ದುರ್ಬಲತೆ ಅಂದರೆ ಕೈ ಕಟ್ಟಾಗೋದು, ಅದು ಆಗೋದು, ಅದನ್ನು ನಾವು ವೈದ್ಯಕೀಯ ಪ್ರಮಾಣ ಆಧಾರದ ಮೇಲೆ ನಾವು ಈ ಈ ಮೊತ್ತನ ನಾವು ಕೊಡ್ತೀವಿ. ಜೊತೆಗೆ ಸಹಜ ಸಾವು, ನ್ಯಾಚುರಲ್ ಡೆತ್ ಅಂತಾರೆ, ಸಹಜವಾಗಿ ಅವರು ಮರಣ ಅಂದರೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ನಾವು. ಅಲ್ದಲ್ಲೇ ಅವ್ರ ಮಕ್ಕಳ ಶೈಕ್ಷಣಿಕ ಧನ ಸಹಾಯ ಕೂಡ ಉಂಟು. ಬದುಕಿದಾಗಲೂ ಕೊಡ್ತೀವಿ ನಾವು, ಅವ್ರು ತೀರೋದ ನಂತರನೂ ಕೂಡ ಅವ್ರ ಮಕ್ಕಳಿಗೆ ಸ್ಕಾಲರ್ಶಿಪ್ಗೆ ಹಾಕೋಬೋದು. ಖಾಸಗಿ ವಾಹನ ಚಾಲಕರು ಯಾರಾದರೂ ಇದ್ದರೆ, ಈ ಆಟೋ ಡ್ರೈವರ್ಗಳು, ಟೆಂಪೋ ಎಲ್ಲ ಓಡಿಸ್ತೀರ ಗೊತ್ತಾ ನೀವು, ಇಂಥವರೆಲ್ಲನೂ ಈ ಈ ಯೋಜನೆನ ಪಡ್ಕೋಬೋದು. ಸೊ ಇಷ್ಟು ಯೋಜನೆ ನಮ್ಮ ಇಲಾಖೆಯಿಂದ ಇದೆ. ಅದರಲ್ಲಿ ಅಸಂಘಟಿತ ಕಾರ್ಮಿಕರಲ್ಲಿ ಸರ್, ನಮ್ಮಲ್ಲಿ ಇದುವರೆಗೂ ಹದಿನೈದು ಸಾವಿರ ಅಸಂಘಟಿತ ಕಾರ್ಮಿಕರು ಸರ್. ಈ ಇಪ್ಪತ್ತು ಇಪ್ಪತ್ತ್ಮೂರು ವರ್ಷದಲ್ಲಿ ಹದಿನೈದು ಸಾವಿರ ಆಗಲೇ ಸ್ಮಾರ್ಟ್ ಕಾರ್ಡ್ ರೆಡಿ ಇದೆ ಸರ್. ಇಷ್ಟು ಜನ ನೋಂದಣಿ.